Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಉಪ್ಪಿನಕಾಯಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪಿಕ್ಕಲು, ಇದು ನೆಲ್ಲಿಕಾಯಿ ಪಿಕ್ಕಲ್, ತುಂಬಾ ಟೇಸ್ಟಿಯಾಗಿರುವಂಥ ಒಂದು ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ. ನೀವು ಮನೇಲಿದು ಟ್ರೈ ಮಾಡಿ ನೋಡಿ. ನೀವು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಕ್ಕೆ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ನೆಲ್ಲಿಕಾಯಿ ತಗೊಂಡಿದ್ದೀನಿ. ಇದು 1 kg ಆಗುವಷ್ಟು ನಾನು ನೆಲ್ಲಿಕಾಯಿನ ತಗೊಂಡಿದ್ದೀನಿ. ಇದಕ್ಕೆ ಸ್ಟಾರ್ ನೆಲ್ಲಿಕಾಯಿ ಅಂತಲೂ ಹೇಳ್ತಾರೆ, ಸ್ಟಾರ್ ಥರ ಬರುತ್ತಲ್ಲ ಆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಅಲ್ಲ. ಇದನ್ನು ನಾನಿವಾಗ ಅದರಲ್ಲಿರುವಂಥ ವೇಸ್ಟೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಆಮೇಲೆ ಇದರಲ್ಲಿ ಒಂದು ಸ್ವಲ್ಪ ಏನಾಗಿರುತ್ತೆ, ಎಲ್ಲ ಕ್ರಷ್ ಆಗಿರುವಂಥ ನೆಲ್ಲಿಕಾಯಿ ಇರುತ್ತೆ, ಅದೆಲ್ಲ ತೆಗಿಬೇಕು. ಇಲ್ಲಾಂದರೆ ಪಿಕಲ್ ಒಂದು ಸ್ವಲ್ಪ ಬೇಗನೆ ಕೆಡುತ್ತೆ. ಅದಕ್ಕೆ ಎಲ್ಲ ಕ್ಲೀನಾಗಿ ತೆಗೆದು ಚೆನ್ನಾಗಿರುವ ನೆಲ್ಲಿಕಾಯಿನ ನಾನು ಇವಾಗ ಆರಿಸ್ಕೊಂಡು ಇದನ್ನು ನಾನು ನೀರಲ್ಲಿ ವಾಶ್ ಮಾಡ್ತಾಯಿದ್ದೀನಿ. ನೀರಲ್ಲಿ ವಾಶ್ ಮಾಡಿಕೊಂಡು ಒಂದು 2ರಿಂದ 3 ಸಲ ಇದನ್ನು ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡು ನಾನಿವಾಗ ಸೋರಿಸುವಂಥ ಪಾತ್ರೆಗೆ ಹಾಕಿ ಅದರ ನೀರಿನ ಅಂಶ ಎಲ್ಲ ಹೋಗೋಕ್ಕೆ ಬಿಟ್ಟಿದ್ದೀನಿ. ಆಮೇಲೆ ಏನು ಮಾಡಬೇಕಂದ್ರೆ ಇದನ್ನು ಒಂದೊಂದಾಗಿ ಇದನ್ನು ಏನು ಮಾಡಬೇಕು, ಒರೆಸಿ ಅದರ ಎಕ್ಸ್ಟ್ರಾ ನೀರೆಲ್ಲ ಇರುತ್ತಲ್ಲ ಅದ್ರ ಮೇಲ್ಗಡೆ, ಅದನ್ನೆಲ್ಲ ತೆಗಿಬೇಕು. ನೀರಿನ ಅಂಶ ಒಂದು ಸ್ವಲ್ಪನೂ ಇರಬಾರ್ದು ಉಪ್ಪಿನಕಾಯಿ ಮಾಡುವಾಗ. ಯಾವುದೇ ಉಪ್ಪಿನಕಾಯಿ ಮಾಡುವಾಗ ಅಷ್ಟೇ, ಅದರ ಮೇಲ್ಗಡೆ ಒಂದು ಸ್ವಲ್ಪ ನೀರಾಗಲಿ ಪಾತ್ರೆಯಲ್ಲಾಗಲಿ ಒಂದು ಸ್ವಲ್ಪ ನೀರು ಇರಬಾರ್ದು. ಇವಾಗ ನಾನೊಂದು ಡಬ್ಬನ ತಗೊಂಡಿದ್ದೀನಿ. ಈ ಡಬ್ಬಕ್ಕೆ ಒಂದು ಅರ್ಧ kg ಅರ್ಧದಷ್ಟು ನಾನಿವಾಗ ನೆಲ್ಲಿಕಾಯಿನ ಹಾಕ್ತಾಯಿದ್ದೀನಿ. ಕ್ಲೀನಾಗಿ ಒರೆಸಿರುವಂಥ ನೆಲ್ಲಿಕಾಯಿನ ನಾನಿವಾಗ ಒಂದು ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ದಕ್ಕೆ ಒಂದು 4 ಸ್ಪೂನಷ್ಟು ನಾನಿವಾಗ ಕಲ್ಲು ಉಪ್ಪನ್ನ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಪುಡಿ ಉಪ್ಪು ಹಾಕ್ಕೊಂಡ್ರೂ ಆಗುತ್ತೆ. ನಾನಿವಾಗ ಕಲ್ಲು ಉಪ್ಪನ್ನ ಹಾಕ್ಕೊಂಡು ಆಮೇಲೆ ಉಳಿದಿರುವಂಥ ಅರ್ಧ ಇತ್ತಲ್ವ, ಅದನ್ನು ನಾನಿವಾಗ ಮತ್ತೆ ಹಾಕ್ತಾಯಿದ್ದೀನಿ. ಮತ್ತೆ ಹಾಕ್ಕೊಂಡು ಅದರ ಮೇಲ್ಗಡೆ ಏನು ಮಾಡ್ತಾಯಿದ್ದೀನಿ, ಮತ್ತೆ ಉಪ್ಪನ್ನ ಹಾಕ್ತಾಯಿದ್ದೀನಿ. ಇದು ಉಪ್ಪೆಲ್ಲ ಚೆನ್ನಾಗಿ ಎಳಿಬೇಕಲ್ವ, ಅದಕ್ಕೋಸ್ಕರ ಉಳಿದಿರುವಂಥ ನೆಲ್ಲಿಕಾಯಿನೆಲ್ಲ ಇವಾಗ ನಾನು ನೋಡಿ ಹಾಕಿ ಇದ್ರ ಮೇಲ್ಗಡೆ ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕಿ ಇದನ್ನು ನಾನಿವಾಗ ಮುಚ್ಚಳ ಮುಚ್ಚಿ ಇದನ್ನು ಒಂದು 3ರಿಂದ 4 ದಿವಸ ಮಿನಿಮಮ್ ಆದರೂ ಇಡಬೇಕು. ಆವಾಗ ಚೆನ್ನಾಗಿ ನೆಲ್ಲಿಕಾಯಿ ಉಪ್ಪೆಲ್ಲ ಎಳೆಯುತ್ತೆ. ಇವಾಗ ನಾನು 3 ದಿವಸ ಆದ ನಂತರ ನೋಡಿ, ಇವಾಗ ಇದಕ್ಕೆ ನಾನು ಮಸಾಲೆ ಎಲ್ಲ ನಾನು ಮಿಕ್ಸ್ ಮಾಡೋಕ್ಕಂತ ತೆಗೆದಿದ್ದೀನಿ. ಇವಾಗ ಫಸ್ಟ್ ನಾನು ಗ್ಯಾಸ್ ಆನ್ ಮಾಡ್ಕೊಂಡು ಏನು ಮಾಡ್ತಾಯಿದ್ದೀನಿ, ಮಸಾಲೆ ಎಲ್ಲ ರೋಸ್ಟ್ ಮಾಡ್ತಾಯಿದ್ದೀನಿ. ಒಂದು ಫ್ರೈ ಪ್ಯಾನ್ನ ಇಟ್ಕೊಂಡು ಇದಕ್ಕೆ 1 ಸ್ಪೂನಷ್ಟು ಜೀರಾ, 2 ಸ್ಪೂನು ಧನಿಯಾ, ಆಮೇಲೆ 3 ಸ್ಪೂನಷ್ಟು ಇದಕ್ಕೆ ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ನಾನು ಮೆಂತ್ಯ ಕಾಳನ್ನ ಹಾಕ್ಕೊಂಡು ಇದನ್ನು 1 ನಿಮಿಷ ಅಷ್ಟೇ, ಜಾಸ್ತಿ ಏನು ರೋಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. 1 ನಿಮಿಷ ಒಂದು ಸ್ವಲ್ಪ ಬಿಸಿ ಆಗುವವರೆಗೂ ಇದನ್ನು ರೋಸ್ಟ್ ಮಾಡ್ಕೊಳ್ಳಿ. ಡ್ರೈ ರೋಸ್ಟ್ ಮಾಡ್ಕೋಬೇಕು, ಇದಕ್ಕೆ ಆಯಿಲ್ ಏನು ಹಾಕೋಕ್ಕೆ ಹೋಗಬೇಡಿ, ಹಂಗೇ ರೋಸ್ಟ್ ಮಾಡ್ಕೊಳ್ಳಿ. 1 ನಿಮಿಷ ಮಾಡಿಕೊಂಡ್ರೆ ಸಾಕು. ಇವಾಗ ಚೆನ್ನಾಗಿ ಇದು ರೋಸ್ಟ್ ಆಯಿತು. ಇದನ್ನು ನಾನಿವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ನಾನಿವಾಗ ಪಕ್ಕದಲ್ಲಿ ಇಡ್ತೀನಿ. ಚೆನ್ನಾಗಿ ಈ ಥರ ಒಂದು ಸಲ ರೋಸ್ಟ್ ಆದರೆ ಸಾಕು. ಅದು ಕಲರ್ ಏನು ಚೇಂಜ್ ಆಗಬೇಕಾಗಿಲ್ಲ. 1 ನಿಮಿಷ ಇದನ್ನು ರೋಸ್ಟ್ ಮಾಡ್ಕಿದ್ರೆ ಸಾಕಾಗತ್ತೆ. ಇವಾಗ ನಾನು ಇದನ್ನು ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ.
ಇವಾಗ ಪ್ಲೇಟಿಗೆ ಹಾಕಿದ್ದೀನಿ. ಇದಕ್ಕೆ ನಾನಿವಾಗ ಒಂದು 20ರಿಂದ 25 ರೌಂಡು ಚಿಲ್ಲಿ ಬರುತ್ತೆ, ರೆಡ್ ಚಿಲ್ಲಿ, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಉಪ್ಪಿನಕಾಯಿಗಂತಲೇ ಯೂಸ್ ಮಾಡ್ತಾರೆ, ಅದರಲ್ಲಿ ಖಾರ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ. ಆಮೇಲೆ ಇದು ಕಾಶ್ಮೀರಿ ರೆಡ್ ಚಿಲ್ಲಿ, ಇದು ಕಲರ್ಗೋಸ್ಕರ ಒಂದು 5ರಿಂದ 6 ಹಾಕ್ಕೊಂಡಿದ್ದೀನಿ. ಮತ್ತು ನಾನಿವಾಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲಿನ ಇಡ್ತಾಯಿದ್ದೀನಿ. ಬಾಣಲಿ ಬಿಸಿ ಆದ ನಂತರ ಇದಕ್ಕೆ 1 ಕಪ್ಪಷ್ಟು ನಾನಿವಾಗ ವೆಜಿಟೇಬಲ್ ಆಯಿಲ್ ಹಾಕ್ತಾಯಿದ್ದೀನಿ. ಇದಕ್ಕೆ ಅಂದರೆ ಇದು ನಾನಿವಾಗ ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ಫಸ್ಟೇ ಮಾಡ್ಕೋಬೇಕು, ಇದು ಫುಲ್ಲು ತಣ್ಣಗಾಗಬೇಕಲ್ಲ, ಅದಕ್ಕೋಸ್ಕರ. ಇದಕ್ಕೆ ನಾನಿವಾಗ ಒಂದು 3 ಸ್ಪೂನಷ್ಟು ಸಾಸಿವೆ, 1 ಸ್ಪೂನಷ್ಟು ಜೀರಾ, ಆಮೇಲೆ ಕೊಲಂಜಿ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಹಾಕ್ಕೊಂಡ್ರೆ ಕೊಲಂಜಿ ಕೊಲೆಸ್ಟ್ರಾಲಿಗೆಲ್ಲ ಒಳ್ಳೆಯದು, ಅದಕ್ಕೋಸ್ಕರ ಕೊಲಂಜಿನ ನಾನಿವಾಗ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ 1 ಕಪ್ಪಷ್ಟು ಕ್ರಷ್ ಮಾಡಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಅದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಇದಕ್ಕೆ ನಾನು 1 ಸ್ಪೂನಷ್ಟು ಹಿಂಗನ್ನ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ 1 ಹಿಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ಆಮೇಲೆ ನಾವು ಹಾಕಿರೋ ಕ್ರಷ್ ಮಾಡಿರುವಂಥ ಬೆಳ್ಳುಳ್ಳಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಬ್ರೌನ್ ಕಲರ್ ಬರುವವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ನಾನು ಇವಾಗ ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಬಂತು. ಇವಾಗ ನಾನು ಇದಕ್ಕೆ ಸೀಕ್ರೆಟ್ ಮಸಾಲ ಅಂತ ಹೇಳಿದಲ್ವ, ಇದಕ್ಕೆ ನಾನಿವಾಗ 1 ಕಪ್ಪಷ್ಟು ಪುಳಿಯೋಗರೆ ಮಸಾಲನ ಹಾಕ್ತಾಯಿದ್ದೀನಿ. ಈ ಪುಳಿಯೋಗರೆ ಮಸಾಲ ಹಾಕ್ಕೊಂಡ್ರೆ ಒಂಥರ ಡಿಫ್ರೆಂಟ್ ಟೇಸ್ಟಾಗಿ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾವು 1 ಕಪ್ಪು, ನೀವು ಪ್ಯಾಕೆಟ್ ಆದರೆ ಒಂದು 3 ಪ್ಯಾಕೆಟ್ಸ್ನ ಹಾಕ್ಕೋಬೇಕು ಪುಳಿಯೋಗರೆ ಮಸಾಲ. ನೀವು ಶಾಪಿಂದ ರೆಡಿ ತರೋದಾದರೆ ನೀವು 3 ಪ್ಯಾಕೆಟ್ನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀವು ಮನೇಲಿರುವಂಥ ಪುಳಿಯೋಗರೆ ಮಸಾಲ ಆದರೆ 1 ಕಪ್ಪಷ್ಟು ಹಾಕಿ ತುಂಬಾ ಚೆನ್ನಾಗಿರುವಂಥ ಟೇಸ್ಟ್ ಕೊಡುತ್ತೆ ಪುಳಿಯೋಗರೆ ಮಸಾಲ ಹಾಕ್ಕೊಂಡ್ರೆ. ಇವಾಗ ನಾನು ಮಿಕ್ಸಿ ಜಾರ್ ತಗೊಂಡು ನಾನು ಆವಾಗಲೇ ರೋಸ್ಟ್ ಮಾಡಿರುವಂಥ ಮಸಾಲ ಇದೆಯಲ್ವ, ಸ್ಪೈಸೆಲ್ಲ, ಅದನ್ನು ಹಾಕ್ಕೊಂಡು ಇದನ್ನು ಪೌಡ್ರು ಮಾಡ್ಕೋಬೇಕು. ನುಣ್ಣಗೆ ಪೌಡ್ರು ಮಾಡ್ಕೋಬೇಕು. ಇಲ್ಲಾಂದರೆ ಇದನ್ನು ನೀವು ಉಪ್ಪು ನೀರು ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡಿಕೊಂಡ್ರೂ ಆಗುತ್ತೆ. ನಾನಿವಾಗ ಪೌಡ್ರು ಮಾಡಿಕೊಂಡು ಪಕ್ಕದಲ್ಲಿ ಇಡ್ತಾಯಿದ್ದೀನಿ. ಇವಾಗ ಒಂದು ಬೌಲ್ ತಗೊಂಡು ಇದನ್ನು ಚೆನ್ನಾಗಿ ಒರೆಸ್ತಾ ಇದ್ದೀನಿ. ನೀರಿನ ಅಂಶ ಒಂದು ಸ್ವಲ್ಪ ಇರಬಾರ್ದು, ಅಂದರೆ ನಾವು ಒಂದು ವರ್ಷ ಎಲ್ಲ ಇಡೋದಾದರೆ ಇದನ್ನು ಕ್ಲೀನಾಗಿ ಒರೆಸಿ ಇದನ್ನು ನೀರಿನ ಅಂಶ ಇಳ್ದಂಗೆ ನೀವು ಇದನ್ನು ಮಾಡ್ಕೋಬೇಕು. ಈ ಉಪ್ಪಿನಕಾಯಿನ ನೀವು ರೆಡಿ ಮಾಡ್ಕೋಬೇಕು. ಇವಾಗ ನಾನು ಒಂದು ಸೋರಿಸುವಂಥ ಪಾತ್ರೆನ ಇಟ್ಕೊಂಡಿದ್ದೀನಿ. ಸೋರಿಸುವ ಪಾತ್ರೆಗೆ ನಾನಿವಾಗ ಉಪ್ಪಿನಕಾಯಿ ನಾವು ನೆಲ್ಲಿಕಾಯಿ ಹಾಕ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಅದರಲ್ಲಿರುವಂಥ ನೀರು ನಾವು 3 ದಿವಸ ಬಿಟ್ಟಾಗ ಅದು ನೀರೆಲ್ಲ ಬಿಡುತ್ತಲ್ವ, ಉಪ್ಪೆಲ್ಲ ಏನಾಗುತ್ತೆ ಕರಗಿ ನೀರು ಬಿಡುತ್ತಲ್ವ, ಆ ನೀರನ್ನ ಮತ್ತು ನೆಲ್ಲಿಕಾಯಿನ ಬೇರೆ ಬೇರೆ ಮಾಡ್ಕೋಬೇಕು. ಮಾಡಿಕೊಂಡು ಇವಾಗ ನಾನು ಆವಾಗಲೇ ಮಾಡಿರುವಂಥ ಪೌಡ್ರ್ ಇದೆಯಲ್ವ, ಆ ಪೌಡ್ರನ್ನ ಅದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಇದಕ್ಕೆ 1 ಸ್ಪೂನಷ್ಟು ಅರಶಿನ ಹಾಕ್ಕೋಬೇಕು. ನಾವು ಫಸ್ಟಿಗೆ ಅರಶಿನ ಹಾಕ್ಕೊಂಡಿಲ್ಲ, ಇದನ್ನು ನಾನಿವಾಗ ಅರಶಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ.
ನೆಲ್ಲಿಕಾಯಿ ಚೆನ್ನಾಗಿ ಕೋಟ್ ಆಗಬೇಕು, ಅದುವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಉಪ್ಪು ನೀರು ಇದೆಯಲ್ವ, ನಾವು ನೆಲ್ಲಿಕಾಯಿನ 3 ದಿವಸ ಇಟ್ಟಾಗ ಉಪ್ಪು ನೀರು ಬರುತ್ತೆ. ಆ ಉಪ್ಪು ನೀರನ್ನ ನೀವು ಬಿಸಿ ಮಾಡಿಕೊಂಡು ತಣ್ಣಗೆ ಮಾಡಿಕೊಂಡು ಹಾಕ್ಕೊಂಡ್ರೂ ಆಗುತ್ತೆ. ಇಲ್ಲ ಅಂದರೆ ಡೈರೆಕ್ಟಾಗಿ ನೀವು
ಉಪ್ಪು ನೀರನ್ನ ಹಾಕ್ಕೊಂಡ್ರೆ ಇದು ಕೆಡಲ್ಲ, ಇದು ಚೆನ್ನಾಗಿರುತ್ತೆ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ನಾವು ಫಸ್ಟಿಗೆ ಒಂದು ಸ್ವಲ್ಪನೇ ಹಾಕಿರೋದು, ಇವಾಗ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು.
ಅರ್ಧ ಕಪ್ಪಷ್ಟು ವೆನಿಗರ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಂದರೆ ವೆನಿಗರ್ ಯಾಕಂದರೆ ಇದು ನೀವು ಒಂದು ವರ್ಷ ಎಲ್ಲ ಇಡ್ತೀರಲ್ವ, ಕೆಡಬಾರ್ದಂತ ಹೇಳಿ ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ನಾನು ವೆನಿಗರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ನಾನು ಆವಾಗಲೇ ಮಾಡಿರುವಂಥ ಒಗ್ಗರಣೆ ಇದೆಯಲ್ವ, ಆ ಒಗ್ಗರಣೆನ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಫುಲ್ಲು ತಣ್ಣಗಾಗಿರಬೇಕು, ಆಮೇಲೆ ಇದಕ್ಕೆ ಹಾಕ್ಕೊಳ್ಳಿ. ಬಿಸಿ ಇರುವಾಗ ಹಾಕೋಕೆ ಹೋಗಬೇಡಿ, ಅದೇನಾಗುತ್ತೆ ಅಂದರೆ ಒಂದು ಸ್ವಲ್ಪ ಬೆಂದಂಗಾಗುತ್ತೆ ನೆಲ್ಲಿಕಾಯಿ ಎಲ್ಲ. ಆವಾಗ ಏನಾಗುತ್ತೆ, ಬೇಗನೆ ಕೆಡೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಫುಲ್ಲು ತಣ್ಣಗಾದ ನಂತರ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಇದನ್ನು ನೀವೊಂದು ಬಾಟಲಲ್ಲಿ ಹಾಕ್ಕೊಂಡು, ಗಾಜಿನ ಬಾಟಲು ಅಥವಾ ಮಣ್ಣಿನ ಬಾಟಲೆಲ್ಲ ಬರುತ್ತಲ್ವ, ಅದರಲ್ಲಿ ಹಾಕ್ಕೊಂಡು ನೀವು ಇದನ್ನು ಒಂದು ವರ್ಷದ ತನಕ ಇದನ್ನು ಪ್ರಿಸರ್ವ್ ಮಾಡ್ಕೋಬೋದು. ಆಮೇಲೆ ಇದನ್ನು ನೀವು ಒಂದೆರಡು ದಿವಸ ಬಿಟ್ಟು ಆಮೇಲೆ ಬೇಕಾದರೆ ನೀವು ಇದನ್ನು ಸರ್ವ್ ಮಾಡ್ಕೋಬೋದು. ಆವಾಗ ಏನಾಗುತ್ತೆ ಅಂದರೆ ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಎಳ್ದಿರುತ್ತೆ ನೆಲ್ಲಿಕಾಯಿ. ಆವಾಗ ಅದರ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇದನ್ನು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಇದೇ ಥರ ತುಂಬಾ ಟೇಸ್ಟಿಯಾದಂಥ ಒಂದು ಸಿಂಪಲ್ ಆಗಿರುವಂಥ ಒಂದು ರೆಸಿಪಿ. ಆಮೇಲೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ನಾನು ಪುಳಿಯೋಗರೆ ಮಸಾಲೆ ಎಲ್ಲ ಹಾಕ್ಕೊಂಡು ಮಾಡಿದ್ದೀನಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೆಂಗಾಯಿತು ಅಂತ ನನಗೆ ಕಮೆಂಟಲ್ಲಿ ಒಂದು ಕಮೆಂಟ್ ಹಾಕಿ. ಈ ವಿಡಿಯೋಗೆ ಲೈಕ್ ಕೊಡಲಿಕ್ಕಂತೂ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಬಾಯ್.